ಆಕಾಶವಾಣಿ ಭದ್ರಾವತಿ. ಸ್ಮಾರ್ಟ್ ಸಿಟಿಯಾಗಿ ಶಿವಮೊಗ್ಗ. ಶಿವಮೊಗ್ಗ ಮಹಾನಗರ ಪಾಲಿಕೆಯ ಆಯುಕ್ತರು ಮತ್ತು ಶಿವಮೊಗ್ಗ ಸ್ಮಾರ್ಟ್ ಸಿಟಿ ವ್ಯವಸ್ಥಾಪಕ ನಿರ್ದೇಶಕರಾದ ಶ್ರೀಯುತ ಕೆ ಮಾಯಣ್ಣಗೌಡ ಅವರೊಂದಿಗೆ ಈಗ ಸಂವಾದ ಕಾರ್ಯಕ್ರಮ. ಈ ಸಂವಾದವನ್ನು ನಡೆಸಿಕೊಡುತ್ತಾರೆ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಮುಖ್ಯಸ್ಥರಾದ ಶ್ರೀಯುತ ಎಸ್.ಆರ್. ಭಟ್ ಅವರು.
ಕೇಳಿದ್ರೆ ನಾವು ಪ್ರತಿಯೊಬ್ಬರೂ ಕೂಡ ಸ್ಮಾರ್ಟಾಗಿರಬೇಕು ಅಂತ ಹೇಳ್ತೀವಿ, ಇಲ್ಲ ಸ್ಮಾರ್ಟಾಗಿರೋರನ್ನ ನೋಡ್ತೀವಿ, ಇಲ್ಲ ಅಂತಂದರೆ ಸ್ಮಾರ್ಟಾಗಿ ಇರಬೇಕು ಅಂತ ಹೇಳ್ತೀವಿ. ಆದರೆ ಸಿಟಿನೇ ಸ್ಮಾರ್ಟಾಗಿರಬೇಕು ಅಂತ ಹೇಳೋದನ್ನು ಕೇಳಿದ್ದೀರಾ? ಹೌದು, ಇತ್ತೀಚಿನ ದಿನದಲ್ಲಿ ಈ ಸಿಟಿ ಸ್ಮಾರ್ಟಾಗಿರಬೇಕು ಅನ್ನೋ ಉದ್ದೇಶದಿಂದನೇ ಸ್ಮಾರ್ಟ್ ಸಿಟಿ ಪ್ರಾಜೆಕ್ಟ್ ದೇಶದಾದ್ಯಂತ ಬಂದಿದೆ. ಈ ದೇಶದಾದ್ಯಂತ ಬಂದಂತಹ ಸ್ಮಾರ್ಟ್ ಸಿಟಿಯಲ್ಲಿ ಶಿವಮೊಗ್ಗ ನಗರವೂ ಕೂಡ ಒಂದು. ಈ ಶಿವಮೊಗ್ಗ ಸ್ಮಾರ್ಟ್ ಸಿಟಿಯಾಗಿ ಹೇಗಾಯಿತು ಮತ್ತು ಹೇಗಾಗ್ತಾ ಇದೆ, ಮುಂದೆ ಏನೆಲ್ಲ ಯೋಜನೆ ಇದೆ, ಇದನ್ನು ತಿಳ್ಕೊಳ್ಳೋ ಪ್ರಯತ್ನ ನಮ್ಮ ಇಂದಿನ ಕಾರ್ಯಕ್ರಮದ್ದು. ಇದನ್ನು ತಿಳಿಸೋದಕ್ಕೋಸ್ಕರವಾಗಿ ಇಂದು ನಮ್ಮೊಂದಿಗಿದ್ದಾರೆ ಶಿವಮೊಗ್ಗ ಮಹಾನಗರ ಪಾಲಿಕೆಯ ಆಯುಕ್ತರು ಮತ್ತು ಶಿವಮೊಗ್ಗ ಸ್ಮಾರ್ಟ್ ಸಿಟಿಯ ವ್ಯವಸ್ಥಾಪಕ ನಿರ್ದೇಶಕರಾದಂತಹ ಕೆ ಮಾಯಣ್ಣಗೌಡ ಅವರು. ಮಾಯಣ್ಣಗೌಡರ ನಮಸ್ಕಾರ.
ನಮಸ್ತೆ ಸರ್.
ನಾನೀಗ ಇಷ್ಟೆಲ್ಲ ಹೇಳ್ತಾ ಇದ್ದೆ, ಏನು ಹಾಗೆ ಸ್ಮಾರ್ಟ್ ಸಿಟಿ ಅಂತಂದರೆ?
ಸ್ಮಾರ್ಟ್ ಸಿಟಿ ಅಂತಂದರೆ ನಗರೀಕರಣ ತುಂಬ ವೇಗವಾಗಿ ಆಗ್ತಾ ಇರೋದ್ರಿಂದ, ನಗರ ಪ್ರದೇಶ ಜಾಸ್ತಿ ಆಗ್ತಾ ಇರೋದ್ರಿಂದ, ಆಧುನಿಕ ಸೌಲಭ್ಯಗಳನ್ನು ನಗರ ಪ್ರದೇಶದಲ್ಲಿ ಹೆಚ್ಚು ಹೆಚ್ಚು ಕೇಳೋದ್ರಿಂದ ನಗರವಾಸಿಗಳಿಗೆ ಜೀವನ ಸುಗಮವಾಗಿರಬೇಕು, ಸುಲಲಿತವಾಗಿರಬೇಕು, ಎಲ್ಲ ಥರದ ಸೇವಾ ಸೌಲಭ್ಯಗಳು ಸಕಾಲದಲ್ಲಿ ಸಮರ್ಪಕವಾಗಿ ಮತ್ತು ಜನಗಳ ಜೀವನ ಮಟ್ಟವನ್ನು ಸುಲಭ ಮಾಡೋ ನಿಟ್ಟಿನಲ್ಲಿ ಮತ್ತು ಪರಿಸರವನ್ನು ಉಳಿಸ್ಕೊಳ್ಬೇಕು. ಈ ಎಲ್ಲ ಸಮಗ್ರ ನಿಟ್ಟಿನಲ್ಲಿ ಬಂದು ಮಾಡುವಂಥ ಒಂದು ಸುಂದರವಾದ ನಗರೀಕರಣ ವ್ಯವಸ್ಥೆಯನ್ನು ಕಲ್ಪಿಸೋದೇ ಸ್ಮಾರ್ಟ್ ಸಿಟಿಯ ಒಂದು ಮುಖ್ಯ ಕಾನ್ಸೆಪ್ಟ್.
ಅಂದರೆ ಸುಂದರವಾಗಿ ರೂಪುಗೊಳ್ಳೋದು ಅಂತಂದರೆ ಕೇವಲ ನೋಡುವುದಕ್ಕಷ್ಟೇ ಸುಂದರ ಅಲ್ಲ, ಈ ಪ್ರತಿಯೊಂದರಲ್ಲಿನೂ ಕೂಡ ಸುಂದರವಾಗಿರಬೇಕು ಅನ್ನುವಂಥದ್ದು ಸ್ಮಾರ್ಟ್ ಸಿಟಿ ಕಾನ್ಸೆಪ್ಟ್ ಆಗಿದ್ರೆ.
ಹೌದು ಸರ್, ಹೌದು ಸರ್.
ಹಾಗಿದ್ರೆ ಈ ಸ್ಮಾರ್ಟ್ ಸಿಟಿ ಕಾನ್ಸೆಪ್ಟ್ ಯಾವಾಗಿಂದ ಶುರುವಾಯಿತು?
2015-16ನೇ ಇಸ್ವಿನಲ್ಲಿ ಇದು ರೂಪುರೇಷೆಗಳು ಆರಂಭ ಆಯಿತು ಸರ್.
ಹ್ಮ್
2016-17ನೇ ಇಸ್ವಿ ಪೈಪ್ಲೈನ್ ಪ್ರಾಜೆಕ್ಟ್ ಅಂತ ಏನು ಹೇಳ್ತೀವಿ, DPR ಮಾಡೋದು ಎಲ್ಲ ವರದಿಗಳಾಗ್ತು. 100 ಪಟ್ಟಣಗಳನ್ನು ಇಡೀ ಭಾರತಾದ್ಯಂತ ಆಯ್ಕೆ ಮಾಡಲಾಗಿತ್ತು. ಕರ್ನಾಟಕದಲ್ಲೂ ಕೂಡ 7 ನಗರಗಳನ್ನು ಆಯ್ಕೆ ಮಾಡಲಾಯಿತು. ನಮ್ಮ ಶಿವಮೊಗ್ಗ ಮಹಾನಗರ ಪಾಲಿಕೆಯ ಕೂಡ ಒಂದು ಪಟ್ಟಣ. ಆದರೆ ಸ್ಮಾರ್ಟ್ ಸಿಟಿ ಅನ್ನೋ ಯೋಜನೆಯಡಿ ಇಡೀ ಪಟ್ಟಣವನ್ನೇ ಸಮಗ್ರವಾಗಿ ಕೇವಲ ಒಂದು ಯೋಜನೆಯಡಿ ಅಭಿವೃದ್ಧಿ ಮಾಡಲಿಕ್ಕೆ ಆಗೋದಿಲ್ಲ.
ಹ್ಮ್
ಹಾಗಾಗಿ ಸ್ಮಾರ್ಟ್ ಸಿಟಿನಲ್ಲಿ ABD wards ಅಂತ ತೆಗೆದುಕೊಂಡ್ವಿ.
ಹ್ಮ್
ABD ಅಂದರೆ ಏರಿಯಾ ಬೇಸ್ಡ್ ಡೆವಲಪ್ಮೆಂಟ್ ಅಂತ.
ಹ್ಮ್
ಅದಕ್ಕೆ ನಾವು ಒಟ್ಟು 6 ವಾರ್ಡ್ಗಳನ್ನು ಅಭಿವೃದ್ಧಿ ಮಾಡಬೇಕು, ಸಮಗ್ರವಾಗಿ ಅಭಿವೃದ್ಧಿ ಮಾಡಬೇಕು. ಒಟ್ಟು 35 ವಾರ್ಡ್ ಇದೆ, 75 ಕಿಲೋಮೀಟರ್ ಇದೆ.
ಹ್ಮ್
ಈ 6 ವಾರ್ಡ್ ಸೇರಿ ಕೇವಲ 8 ಅಥವಾ 9 ಸ್ಕ್ವೇರ್ ಕಿಲೋಮೀಟರ್ ಬರುತ್ತೆ. ಅಂದರೆ ಕೇವಲ 10% ಅಷ್ಟೇ ಅಂದಾಜು. ಆ 10% ಇರೋ ಏರಿಯಾನ ಸಮಗ್ರವಾಗಿ ಸ್ಮಾರ್ಟ್ ಆಗಿ ಅಭಿವೃದ್ಧಿ ಮಾಡಬೇಕು ಅನ್ನೋದು ಒಂದು ಮೂಲ ಕಲ್ಪನೆ ಇಟ್ಕೊಂಡು ಮಾಡಿದ್ವಿ.
ಅಂದರೆ ನಮ್ಮ ಶಿವಮೊಗ್ಗ ಮಹಾನಗರ ಪಾಲಿಕೆ 75 ಚದರ ಕಿಲೋಮೀಟರ್ನಷ್ಟು ವ್ಯಾಪ್ತಿಯನ್ನು ಹೊಂದಿದಂತಹ ಈ ಶಿವಮೊಗ್ಗ ಮಹಾನಗರದಲ್ಲಿ ಯಾವ್ಯಾವ ವಿಭಾಗದಲ್ಲಿ ಸ್ಮಾರ್ಟ್ ಸಿಟಿಯನ್ನು ಮಾಡ್ತಾ ಇದ್ದೀರಿ?
ಬಹಳ ಮುಖ್ಯವಾಗಿ ಸ್ಮಾರ್ಟ್ ಸಿಟಿಯ ಮೊದಲನೇ ಕಲ್ಪನೆ ರಸ್ತೆ, ರಸ್ತೆ ಬದಿ ಚರಂಡಿ, ಮಳೆ ನೀರು ಚರಂಡಿ, ಅಲ್ಲಿರುವಂಥ ಪಾರ್ಕ್ಗಳು, ಅಲ್ಲಿರುವಂಥ ಶೌಚಾಲಯಗಳು, ಅಲ್ಲಿರುವಂಥ ಬೀದಿ ದೀಪಗಳು ಮತ್ತು ಅಲ್ಲಿರುವಂಥ ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ಮು, ಇವೆಲ್ಲವನ್ನೂ ಕೂಡ ಸಮಗ್ರವಾಗಿರಬೇಕು ಅಂತ ಅಂದ್ಬಿಟ್ಟು.
ಹ್ಮ್ ಹ್ಮ್ ಹ್ಮ್
ಉದಾಹರಣೆಗೆ ನಾವು ವಿದ್ಯುತ್ ದೀಪ ತೆಗೆದುಕೊಂಡ್ವಿ. ವಿದ್ಯುತ್ ದೀಪ ತೆಗೆದುಕೊಂಡಾಗ ಆ ಏನು 6 ವಾರ್ಡ್ ತೆಗೆದುಕೊಂಡ್ವಿ, ಅಲ್ಲೆಲ್ಲೂ ಕೂಡ ಓವರ್ ಹೆಡ್ ಲೈನ್ಸ್ ಇಲ್ಲ, ಎಲ್ಲನೂ ಕೂಡ ಅಂಡರ್ಗ್ರೌಂಡ್ ಕೇಬಲ್ನ ಹಾಕಿದ್ದೀವಿ.
ಹ್ಮ್ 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 ಹ್ಮ್
ಸೊ ಮತ್ತು ಅಲ್ಲಿರುವಂಥ ಎಲ್ಲ ಪೋಲ್ಗಳನ್ನು ಚೇಂಜ್ ಮಾಡಿ RCC ಕಂಬಗಳ ಬದಲು ಉದ್ದನೆಯ ಒಂದು ಸಿಂಗಲ್ ಪೋಲ್ ಕಂಬಗಳನ್ನ ಹಾಕ್ಕೊಂಡಿದ್ದೇವೆ.
ಹ್ಮ್
ಆ ಕಂಬಗಳಲ್ಲಿ ಎಲ್ಲಿ ಹಳೆಯ ಕಾಲದ ಬಲ್ಬ್ಗಳಾದಂಥ ಇನ್ಕ್ಯಾಂಡಿಸೆಂಟ್ ಬಲ್ಪು, ಟ್ಯೂಬ್ಲೈಟ್ಗಳನ್ನ ತೆಗೆದುಬಿಟ್ಟು LED ಬಲ್ಬ್ಗಳನ್ನ ಹಾಕ್ಕೊಂಡಿದ್ದೀವಿ.
ಹೌದು. ಹ್ಮ್ ಹ್ಮ್
ಇದು ವಿದ್ಯುತ್ ದೀಪಗಳನ್ನ ಇಂಪ್ರೂವ್ ಮಾಡ್ಕೊಂಡ್ವಿ. ಆಮೇಲೆ ಏನು ನಾವು ಪದೇ ಪದೇ ಬಂದ್ಬಿಟ್ಟು ಜನಗಳು ತಮ್ಮ ಯುಟಿಲಿಟಿಗಳು ಹಾಕ್ಲಿಕ್ಕೋಸ್ಕರ, ಅಂದರೆ UGD ಕನೆಕ್ಷನ್ಗಾಗಿರ್ಬೋದು, ವಾಟರ್ ಕನೆಕ್ಷನ್ಗಾಗಿರ್ಬೋದು, ಟೆಲಿಫೋನ್ ಡಿಪಾರ್ಟ್ಮೆಂಟ್ ಇರ್ಬೋದು, ಇಲ್ಲಾಂದರೆ KUWSNB ಇರ್ಬೋದು, ಇಲ್ಲ ಅಥವಾ ಯಾವುದೋ ಒಂದು 3G 4G company ಒಂದು ಹೊಸದಾಗಿ ಹಾಕುವಂಥ ಕೇಬಲ್ಗಿರ್ಬೋದು, ಪದೇ ಪದೇ ರಸ್ತೆಗಳನ್ನ ಅಗೀತಾ ಇದ್ರು.
ಹ್ಮ್ ಹೌದು, ಇದು ಬಹಳ ನ್ಯೂಸೆನ್ಸ್ ಇತ್ತು ಮಾಯಣ್ಣಗೌಡ್ರೆ.
ಆಗ ಹೌದು,
ನೀವು ಜಸ್ಟ್ ಟಾರ್ ಹಾಕಿ ಹೋಗ್ತೀರಿ, ಟಾರ್ ಹಾಕಿ ಹೋಗಿ 15 ದಿವಸದಲ್ಲಿ ವಾಟರ್ ಕನೆಕ್ಷನ್ಗೋ ಎಲೆಕ್ಟ್ರಿಕ್ ಕನೆಕ್ಷನ್ಗೋ ಅಂತ ಹೇಳ್ಬಿಟ್ಟು ರೋಡನ್ನು ಕಟ್ ಮಾಡೋರು.
ಖಂಡಿತ ಖಂಡಿತ ಸರ್.
ಹ್ಮ್
ಇದನ್ನ ಬಗೆಹರಿಸಲಿಕ್ಕೆ ಏನು ಮಾಡ್ಕೊಂಡ್ವಿ, ಪ್ರತಿಯೊಂದು ರಸ್ತೆ ಮಾಡಿದ್ಮೇಲೆ ರಸ್ತೆಗೆ ಒಂದು ಮಾರ್ಜಿನ್ ಅಂತ ಬರುತ್ತೆ, ಸ್ಲೀವ್ ಸ್ಪೇಸ್ ಅಂತ ಏನು ಹೇಳ್ತೀವಿ, ಅಲ್ಲಿ ಯುಟಿಲಿಟಿ ಡಕ್ಟ್ಗಳನ್ನ ಹಾಕಿದ್ದೀವಿ ನಾವು ಕೆಳಗಡೆ.
ಹ್ಮ್ ಹ್ಮ್ ಹ್ಮ್
ನೋಡಲಿಕ್ಕೆ ಎಲ್ಲರಿಗೂ ಕೂಡ ಅದ್ರ ಮೇಲ್ಗಡೆ ಒಂದು ಪೇವರ್ ಸ್ಟೋನ್, ಅಂದರೆ ರಿಮೂವಬಲ್ ಪೇವರ್ ಸ್ಟೋನ್, ತೆಗೆಯಬಹುದಾದಂಥ ಒಂದು ಇಟ್ಟಿಗೆಗಳ ಥರದ ಟೈಲ್ಸ್ಗಳನ್ನ ಹಾಕಿದ್ದೀವಿ. ಆದರೆ ಅದನ್ನ ಟೈಲ್ಸ್ಗಳನ್ನ ತೆಗೆದ್ರೆ ಅದ್ರ ಕೆಳಗಡೆ ಡಕ್ಟ್ಸ್ಗಳಿರ್ತವೆ, ಡಕ್ಟ್ ದೊಡ್ಡ ದೊಡ್ಡ ಪೈಪ್ಗಳಿರುತ್ತೆ.
ಹೌದು.
ಆ ಪೈಪ್ನ ಒಳಗಡೆ ಎಲೆಕ್ಟ್ರಿಕ್ ಕೇಬಲ್ ಬಂದಿರುತ್ತೆ, ಆ ಪೈಪ್ನ ಪಕ್ಕದಲ್ಲಿ UG lines ಬಂದಿರುತ್ತೆ, ಮತ್ತು ಆ ಪೈಪ್ನ ಒಳಗಡೆನೆ ಬೇರೆ ಎಲ್ಲ ಕೇಬಲ್ಗಳು ಬಂದಿರ್ತವೆ.
ಹ್ಮ್
ಈ ಥರ ಪ್ರತ್ಯೇಕ ಆವಾಗ ಪದೇ ಪದೇ ಅಗಿಯೋ ಅವಶ್ಯಕತೆ ಇರೋದಿಲ್ಲ, ಕ್ಲೀನಾಗಿ ರೋಡು ಉಳ್ಕೊಳ್ಳುತ್ತೆ.
ಹೌದು.
ಜೊತೆಗೆ ಆ ರಸ್ತೆ ಬದಿಯ ಚರಂಡಿ ಏನಿತ್ತು ಅದೆಲ್ಲನೂ ಕೂಡ ಮಧ್ಯೆ ಮಧ್ಯೆ ಎಲ್ಲೆಲ್ಲಿ ಅವಶ್ಯಕತೆ ಇದೆಯೋ ಅಲ್ಲಿ ಬಂದು ಕ್ಲೀನ್ ಮಾಡಲಿಕ್ಕೆ ಜಾಗನ ಬಿಟ್ಕೊಂಡ್ಬಿಟ್ಟು ಸಂಪೂರ್ಣ ಚರಂಡಿಗಳನ್ನು ನಾವು ಅದನ್ನು ಸ್ಲ್ಯಾಬ್ಸ್ನ ಹಾಕಿ ಕವರ್ ಮಾಡ್ಕೊಂಡಿದ್ದೇವೆ.
ಹ್ಮ್
ಅದರಿಂದ ಸೊಳ್ಳೆ ಉತ್ಪತ್ತಿ ಆಗುವಂಥದ್ದು, ನೀರು ಸರಾಗಿ ಹೋಗುವಂಥದ್ದು, ಆ ಸಮಸ್ಯೆಗಳು ಕೂಡ ಬಗೆಹರಿಯುತ್ತೆ.
ಹ್ಮ್
ಸೊ ಹಂಗಾಗಿ ಸಮಗ್ರ ಅಭಿವೃದ್ಧಿ ಅಂತಂತಂದರೆ ರಸ್ತೆ, ರಸ್ತೆ ಬದಿ ಚರಂಡಿ, ಆ ಒಂದು ವಾರ್ಡಲ್ಲಿ ಮಳೆ ನೀರು ಚರಂಡಿ ಇದ್ದರೆ ಮಳೆ ನೀರು ಚರಂಡಿ, ಆ ವಾರ್ಡ್ನಲ್ಲಿ ಯಾವ್ದಾದ್ರು ಪಾರ್ಕ್ಗಳಿದ್ರೆ ಪಾರ್ಕ್ನ ಅಭಿವೃದ್ಧಿ, ಆ ವಾರ್ಡ್ನಲ್ಲಿ ಅವಶ್ಯಕತೆಗೆ ಅಗತ್ಯಕ್ಕೆ ತಕ್ಕಾಗಿರುವಂಥ ಸುಲಭ ಶೌಚಾಲಯಗಳಿರ್ಬೋದು, ಪೇ ಆ್ಯಂಡ್ ಯೂಸ್ ಟಾಯ್ಲೆಟ್ಸ್ಗಳಿರ್ಬೋದು, ಅದರ ನಿರ್ಮಾಣ, ಅದರ ಮೇಂಟೆನೆನ್ಸು, ಅಲ್ಲಿ ಏನಾದ್ರು ಕನ್ಸರ್ವೆನ್ಸಿ ಲೇನ್ಸ್ಗಳಿದ್ರೆ ಅದರ ಅಭಿವೃದ್ಧಿ, ಮತ್ತು ಬೀದಿ ದೀಪಗಳ ಅಭಿವೃದ್ಧಿ, ಮತ್ತು ಅಲ್ಲಿ ಟ್ರಾಫಿಕ್ ಜಂಕ್ಷನ್ಸ್ ಏನಾರು ಬಂದ ಅಂದರೆ ಟ್ರಾಫಿಕ್ ಪೊಲೀಸ್ ಕಿಯೋಸ್ಕ್ ಹಾಕ್ಬಿಟ್ಟು ಆಟೋಮೆಟಿಕ್ ಸಿಗ್ನಲ್ಸ್ಗಳ ಅಭಿವೃದ್ಧಿ, ಇವೆಲ್ಲ ಸಮಗ್ರ ಮಾಹಿತಿಯನ್ನು ಒಳಗೊಂಡಿರುತ್ತೆ. ಜೊತೆಗೆ ಎಮರ್ಜೆನ್ಸಿ ಪೋಲ್, ಸ್ಮಾರ್ಟ್ ಪೋಲ್ಸ್ ಅಂತ ಹಾಕಿರ್ತವೆ. ಏನೋ ಒಂದು ಡಿಸ್ಟ್ರೆಸ್ ಆಯಿತು, ಒಂದು ಆಕ್ಸಿಡೆಂಟ್ ಆಯಿತು, ಜಸ್ಟ್ ಆ ಪೋಲ್ ಕೆಳಗಡೆ ಬಂದು ನಿಂತ್ಕೊಂಡ್ಬಿಟ್ರೆ ಸಾಕು, ಒಂದು ಬಟನ್ ಇರುತ್ತೆ, ಬಟನ್ ಪ್ರೆಸ್ ಮಾಡ್ದ ಅಂತಂದರೆ ಅದಕ್ಕೆ ಒಂದು ಕನೆಕ್ಷನ್ ಕೊಟ್ಟಿರ್ತೀವಿ, ಏನು ಹೆಲ್ಪ್ ಬೇಕು ನಿಮಗೆ ಅಂತ. ಅಲ್ಲಿ ವಿಡಿಯೋ ಎಲ್ಲ ಕಾಣಿಸ್ತಾ ಇರುತ್ತೆ ಅವರಿಗೆ.
ಹ್ಮ್ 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 ಹ್ಮ್
ಅವಾಗ ಹಿಂಗೆ ಸಡನ್ ಬಂದ್ಬಿಟ್ಟು ಆಕ್ಸಿಡೆಂಟ್ ಆಗ್ಬಿಟ್ಟಿದೆ, ಬೇಗ ಕಳಿಸಿ ಟಕ್ ಅಂತ ಬಂದ್ಬಿಟ್ಟು ಅದು ಕನೆಕ್ಷನ್ ಕೊಡುತ್ತೆ. ಅದನ್ನು ಇಂಟಿಗ್ರೇಟೆಡ್ ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಅಂತ ಕರೀತೇವೆ.
ಹ್ಮ್ ಇದು ಬಹಳ ಮುಖ್ಯವಾದಂಥದ್ದು ಮಾಯಣ್ಣಗೌಡ್ರೆ. ಯಾಕೆ ಅಂತಂದರೆ ಶಿವಮೊಗ್ಗ ಒಂದು ಕಾಲದಲ್ಲಿ ಹಳ್ಳಿ ರೀತಿಯಲ್ಲಿತ್ತು, ಆದರೆ ಈಗ ಅತ್ಯಂತ ಅಭಿವೃದ್ಧಿಯನ್ನು ಕಂಡಂತಹ ಶಿವಮೊಗ್ಗ ನಗರದಲ್ಲಿ ಬಹಳಷ್ಟು ಟ್ರಾಫಿಕ್ ಜಾಮ್ಗಳು ಕೂಡ ಆಗ್ತಾ ಇವೆ.
ಹೌದು, ಹಾಗಾಗಿ ICCC project ಅಂತ, integrated command control centre project ಅಂತ ಅಂದ್ಬಿಟ್ಟು ಅದು ಒಂದು ಸ್ಮಾರ್ಟ್ ಸಿಟಿಯ ಒಂದು ಮುಖ್ಯ ಅಂಗ.
ಹೌದು.
ಅದರಲ್ಲಿ ಬಂದ್ಬಿಟ್ಟು ಪಟ್ಟಣದಲ್ಲಿ ಯಾವುದೇ ಒಂದು ವೆಹಿಕಲ್ ಎಂಟ್ರಿ ಆದರೂ ಕೂಡ ಅದರ ಕ್ಯಾಪ್ಚರ್ ಆಗುತ್ತೆ. ಯಾವ ರೀತಿ ಕ್ಯಾಪ್ಚರ್ ಆಗುತ್ತೆ ಅಂತಂದರೆ, ಸೀಟ್ ಬೆಲ್ಟ್ ಹಾಕೊಂಡಿಲ್ಲ ಅಂತಂದರೆ ಹತ್ತಿರದ ಮುಖವರೆಗೂ ಕೂಡ ಆ್ಯಕ್ಚುಲಿ ಬಂದ್ಬಿಟ್ಟು ಕ್ಯಾಪ್ಚರ್ ಆಗುತ್ತೆ, ಯಾರು ಯಾವತ್ತು ಎಷ್ಟು ಗಂಟೆಗೆ ಅಂದ್ಬಿಟ್ಟು ಆಟೋಮೆಟಿಕ್ ಫೈನ್ ಜನರೇಟ್ ಆಗ್ತದೆ. ಇದು ಯಾವ ರೀತಿ ಶಿಸ್ತು ಮೂಡಿಸಲಾಗಿದೆ ಅಂತಂದರೆ, ಕಳೆದ 6 ತಿಂಗಳಿಂದ ಸ್ಮಾರ್ಟ್ ಸಿಟಿ ಮಾಡಿರುವಂಥ ಈ ಯೋಜನೆಯಿಂದ ಸುಮಾರು 5.5 ಕೋಟಿ ರೂಪಾಯಿ ಅಷ್ಟು ದಂಡವನ್ನು ಪೊಲೀಸ್ ಡಿಪಾರ್ಟ್ಮೆಂಟ್ ವಸೂಲು ಮಾಡಿದೆ.
ಹೌದು. ಪೊಲೀಸ್ ಡಿಪಾರ್ಟ್ಮೆಂಟ್ ವಸೂಲು ಮಾಡಿದೆ ಅಂತ ಮಾಯಣ್ಣಗೌಡರು ಹೇಳ್ಬಿಡ್ತೀರಿ. ಹಾಗಿದ್ರೆ ನಮ್ಮ ಸಾರ್ವಜನಿಕರು ಎಷ್ಟು ತಪ್ಪು ಮಾಡ್ತಿದ್ದಾರೆ ಅಂತ ಗೊತ್ತಾಗ್ತಿದೆಯಲ್ಲ ಇದರಿಂದ.
ಮಾಡಿದೆ. ಆದರೆ ಪ್ರಮಾಣ ಕಡಿಮೆ ಆಗ್ತಾ ಬರ್ತಾ ಇದೆ, ವಸೂಲಾತಿ ಪ್ರಮಾಣ ಕಡಿಮೆ ಆಗ್ತಾ ಬರ್ತಾ ಇದೆ.
ಹ್ಞೂ
ಫಸ್ಟ್ ಇವಾಗ ಚಲನ್ ಬರುತ್ತೆ ಆಟೋಮೆಟಿಕ್ ಆಗಿ ಅಂದ್ಬಿಟ್ಟು ಯಾರು ಕೂಡ ಉಲ್ಲಂಘನೆ ಮಾಡ್ತಾ ಇಲ್ಲ.
ಹ್ಞೂ ಹೌದು.
ಸೊ ಯಾವುದೇ ಟ್ರಾಫಿಕ್ ಪೊಲೀಸ್ ಕಾನ್ಸ್ಟೇಬಲ್ ಸಹಾಯ ಇಲ್ದಲೆ, ಯಾವ ಥರ ಸಿಗ್ನಲ್ಗಳು ಇಲ್ಲ ಅಂದ್ರೂ ಕೂಡ ಅವ್ರು ಸಿಗ್ನಲ್ ಟಕ್ಕಂತ ಬಂದು ಅಲ್ಲೇ ನಿಂತ್ಕೊಳ್ತಾರೆ. ಇದು ಒಂದು ಶಿಸ್ತು ಮೂಡಾಗ್ತಾ ಇದೆ.
ಇದನ್ನು ನಮ್ಮ ಕೇಳೋರಿಗೆ ಹೇಳ್ಬೋಣ, ಟ್ರಾಫಿಕ್ನಲ್ಲಿ ಸಿಗ್ನಲ್ ಪೊಲೀಸ್ಗಳು ಇಲ್ಲ ಅಂತ ನೀವು ಏನಾದರೂ ರೂಲ್ಸನ್ನು ವೈಲೇಟ್ ಮಾಡಿದರೆ ಆಟೋಮೆಟಿಕ್ಕು ನಿಮ್ಮದು ಚಿತ್ರ ಆಗಿ ನಿಮಗೆ ಪೆನಾಲ್ಟಿ ಮನೆಗೆ ಬಂದಿರುತ್ತೆ.
ಆಟೋಮೆಟಿಕ್ ಕ್ಯಾಮ್ರಾ ಡಿಟೆಕ್ಟ್ ಮಾಡುತ್ತೆ. ಎಸ್, 2 ದಿನದಲ್ಲೇ ಬರುತ್ತೆ ಮನೆ.
2 ದಿನದಲ್ಲಿ ನೋಟಿಸೇ ಬಂದ್ಬಿಡುತ್ತೆ, ನೀವು ಕಟ್ಟಲೇಬೇಕಾಗುತ್ತೆ.
ಹೌದು, ಅಲಾಂಗ್ ವಿತ್ ಫೋಟೋ.
ಹೌದು, ಅಂದರೆ ನೀವು ತಪ್ಪು ಮಾಡಿದ್ದೀರೋ ಇಲ್ವೋ ಅನ್ನೋದಕ್ಕೆ ಪ್ರೂಫ್ ಕೂಡ ಅವ್ರ ಹತ್ರ ಇರುತ್ತೆ.
ಹೌದು ಹೌದು,
ಇದನ್ನು ಪ್ರತಿಯೊಬ್ಬರು ತಿಳಿದಿಟ್ಕೊಂಡಿರಲಿ.
ಖಂಡಿತ.
ಹಾಗೆಯೇ ಈ ಸ್ಮಾರ್ಟ್ ಸಿಟಿ ಪ್ರಾಜೆಕ್ಟ್ ಅಂತಂದಾಗ ಇದು ಕೇಂದ್ರ ಸರ್ಕಾರದ ಯೋಜನೆ, ರಾಜ್ಯ ಸರ್ಕಾರದ ಯೋಜನೆ ಇದು?
ಇದು ಸಂಪೂರ್ಣ ಕೇಂದ್ರ ಸರ್ಕಾರದಿಂದ ಆರಂಭ ಆದ, ಕೇಂದ್ರ ಸರ್ಕಾರದಿಂದ ಬುನಾದಿಯನ್ನು ಪಡೆದಂಥ, ಕೇಂದ್ರ ಸರ್ಕಾರದ ಪರ್ಸೆಪ್ಷನಿಂದ ಆದಂಥ ಯೋಜನೆ. ಆದರೆ ಇದನ್ನು ಫೈನಾನ್ಷಿಯಲ್ ಶೇರಿಂಗ್ ಪ್ಯಾಟ್ರನ್ನಲ್ಲಿ ಕೇಂದ್ರ, ರಾಜ್ಯ ಸರ್ಕಾರ, ಸ್ಥಳೀಯ ಸಂಸ್ಥೆ ಈ ಥರ ಹಲವಾರು ವಿಂಗಡಣೆಗಳನ್ನ ಮಾಡಿಕೊಂಡಿದೆ. ಇದು ಸಂಪೂರ್ಣ ಕೇಂದ್ರ ಸರ್ಕಾರದಿಂದ ಆರಂಭ ಆದಂಥ ಪ್ರಾಯೋಜಿತ ಪ್ರಾಜೆಕ್ಟ್
ಅದು ನಮ್ಮ ಶಿವಮೊಗ್ಗದಲ್ಲಿಯೂ ಕೂಡ ಬಂದಿದೆ.
ಬಂದಿದೆ.
ಯಾಕಂದರೆ ಕರ್ನಾಟಕದಲ್ಲಿ ಕೇವಲ 7 ಸ್ಮಾರ್ಟ್ ಸಿಟಿ ಪ್ರಾಜೆಕ್ಟ್ಗಳಿರೋದು, ಅದರಲ್ಲಿ ಶಿವಮೊಗ್ಗ ಮಹಾನಗರ ಪಾಲಿಕೆಯು ಕೂಡ ಒಂದು.
ಹೌದು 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 ಹೌದು.
ಇನ್ನು ಸ್ಮಾರ್ಟ್ ಸಿಟಿ ಪ್ರಾಜೆಕ್ಟ್ ಬಗ್ಗೆ ಮಾತನಾಡುವಾಗ ಮಾಯಣ್ಣಗೌಡ್ರೆ, ನಿಮಗೆ ಒಂದು ಅಭಿನಂದನೆಯನ್ನು ಹೇಳಬೇಕು. ಕರ್ನಾಟಕದ ಖ್ಯಾತಿಯನ್ನು ದೇಶ ಮಟ್ಟಕ್ಕೆ ತಗೊಂಡೋಗ್ಬಿಟ್ರಂತೆ.
ಈ ಸ್ಮಾರ್ಟ್ ಸಿಟಿ ಪ್ರಾಜೆಕ್ಟಲ್ಲಿ ಕನ್ಸರ್ವೆನ್ಸಿ ಡೆವಲಪ್ಮೆಂಟ್ ಅಂತ ಮಾಡಿದ್ವಿ.
ಹ್ಞೂ
ಈಗ 100 ಸ್ಮಾರ್ಟ್ ಸಿಟಿನಲ್ಲಿ ಕೆಲವೊಂದು ಸಿಟಿನಲ್ಲಿ ಒಂದೇ ಒಂದು ಪ್ರಾಜೆಕ್ಟ್ ತೊಗೊಂಡ್ಬಿಟ್ರು, ಅಂದರೆ ಒಂದು ಹೈವೇ ಅಭಿವೃದ್ಧಿ ಅಂದ್ರೆ ಎಲ್ಲ ಹಣವನ್ನು ಅಲ್ಲಿ ಹಾಕ್ತಾ ಇದ್ರು.
ಹ್ಞೂ ಹ್ಞೂ
ಉದಾಹರಣೆಗೆ ಕೆಲವೊಂದು ಸ್ಮಾರ್ಟ್ ಸಿಟಿನಲ್ಲಿ ಒಂದೇ ಒಂದು ಪ್ರಾಜೆಕ್ಟ್, ಲೈಕ್ ಏನಪ್ಪ ಅಂದರೆ ಡೆವಲಪ್ಮೆಂಟ್ ಆಫ್ ಸುರಂಗ ಮಾರ್ಗ, ಕೆಲವೊಂದು ಸ್ಮಾರ್ಟ್ ಸಿಟಿನಲ್ಲಿ ಮೆಟ್ರೋ ಮಾಡೋದು, ಈ ಥರ ಕೊಟ್ಟರು.
ಹಾಂ
ಆದರೆ ಶಿವಮೊಗ್ಗ ಸ್ಮಾರ್ಟ್ ಸಿಟಿನಲ್ಲಿ ಜನಗಳ ಜೀವನ ಮಟ್ಟವನ್ನು ಉತ್ತಮ ಮಾಡಬೇಕನ್ನೋ ದೃಷ್ಟಿಯಿಂದ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ವಿಭಿನ್ನ ಡೈವರ್ಸಿಫೈಡ್ ಕಾರ್ಯಕ್ರಮಗಳಲ್ಲೇ.
ಹ್ಞೂ
ಆದರೆ ಒಂದು ನಾನು ಮೆನ್ಷನ್ ಮಾಡಲೇಬೇಕಾಗಿದೆ, ಅದೇನಪ್ಪ ಅಂತಂದರೆ ಕನ್ಸರ್ವೆನ್ಸಿ ಲೈನ್ಗಳ ಅಭಿವೃದ್ಧಿ. ಶಿವಮೊಗ್ಗದ ಹಳೆ ಪಟ್ಟಣದಲ್ಲಿ ಎರಡೂ ಭಾಗದಲ್ಲಿ ಹಳೆಯ ಕಾಲದಲ್ಲಿ 10 ವರ್ಷ, 20 ವರ್ಷ, 30, 40 ವರ್ಷದಿಂದ ಕಟ್ಟಿರುವಂಥ ಮನೆಗಳಿರ್ತಿದ್ವು. ಆ ಎರಡು ಮನೆಗಳ ಮಧ್ಯಭಾಗದಲ್ಲಿ ಸುಮಾರು ಒಂದು 20 ಅಡಿ ಜಾಗ ಇರ್ತಿತ್ತು. ಆ ಜಾಗ ಬಂದು ಎಲ್ಲ ಥರದ ಅನೈತಿಕ ತಾಣಗಳಾಗಿ ಮಾರ್ಪಟ್ಟಿರ್ತಿತ್ತು. ಅಲ್ಲೇ UGD ಆಗ್ತಾ ಇತ್ತು, ಎಲ್ಲ ವ್ಯವಸ್ಥೆಗಳು ಕೂಡ ಅಲ್ಲೇ ಆಗ್ತಾ ಇತ್ತು, ಮತ್ತು ಅಲ್ಲಿ ಅಭದ್ರತೆ ಕಾಡ್ತಾ ಇತ್ತು, ಜನಗಳಿಗೆ ಜೀವನ ಮಾಡ್ತಿರಲಿಲ್ಲ. ಆ ಇಡೀ ಎಲ್ಲನೂ ಕೂಡ 150 ಕನ್ಸರ್ವೆನ್ಸಿನಲ್ಲಿ ಒಂದು 80 ಕನ್ಸರ್ವೆನ್ಸಿಗಳನ್ನು ನಾವು ಸಂಪೂರ್ಣ ಅಭಿವೃದ್ಧಿಗೊಳಿಸಿ ಎಲ್ಲನೂ ಕೂಡ ಅಲ್ಲಿರುವಂಥ UGD ಇರ್ಬೋದು, ಅಲ್ಲಿಂದ ವಾಟರ್ ಸಪ್ಲೈ ಲೈನ್ ಇರ್ಬೋದು, ಅದು ಟೆಲಿಫೋನ್ ಲೈನ್ ಇರ್ಬೋದು, ಕರೆಂಟ್ ಲೈನ್ ಇರ್ಬೋದು, ಒಂದು ಸಿಂಗಲ್ ಡಕ್ಟ್ ಮೂಲಕ ಮಾಡಿ ಆ ಇಡೀ ಕನ್ಸರ್ವೆನ್ಸಿಗೆ ಟೈಲ್ಸ್ಗಳನ್ನ ಹಾಕಿ ಅಷ್ಟೇ ಅಲ್ಲ, ಪ್ರತಿಯೊಂದು ಕನ್ಸರ್ವೆನ್ಸಿನೂ ಕೂಡ ಜನಗಳಿಗೆ ವಿನೂತನ ಬಳಕೆ ಆಗಬೇಕು. ಉದಾಹರಣೆಗೆ ಒಂದು 3-4 ಕನ್ಸರ್ವೆನ್ಸಿನಲ್ಲಿ ಮಕ್ಕಳು ಆಟ ಆಡಲಿಕ್ಕೆ ಬೇಕಾಗಿರೋ ಜಿಮ್ ಎಕ್ವಿಪ್ಮೆಂಟ್ ಅಳವಡಿಸಿದ್ದೇವೆ. ಒಂದು 3-4 ಕನ್ಸರ್ವೆನ್ಸಿನಲ್ಲಿ ಎಕ್ಸ್ಕ್ಲೂಸಿವ್ ಆಗಿ ಅದು ವಾಣಿಜ್ಯ ಪ್ರದೇಶದಲ್ಲಿತ್ತು, ಅಲ್ಲಿ ಬಂದ್ಬಿಟ್ಟು ಪೇ ಅಂಡ್ ಪಾರ್ಕ್ ಯೋಜನೆ ಮಾಡಲಿಕ್ಕೆ ಅಲ್ಲಿ ವಾಹನಗಳು ನಿಲ್ಲಿಸ್ಕೋಬಹುದು ಆ ಕನ್ಸರ್ವೆನ್ಸಿನಲ್ಲಿ. ಇನ್ನೂ ಒಂದು 2-3 ಕನ್ಸರ್ವೆನ್ಸಿನಲ್ಲಿ ಫುಡ್ ಕೋರ್ಟ್ ಮಾಡಲಿಕ್ಕೆ ಅಂದ್ಬಿಟ್ಟು ಬೀದಿ ಬದಿ ಆಹಾರ ಏನು ಮಾಡ್ತಾರೆ ಅವನ್ನೆಲ್ಲ ಒಂದು ಕಡೆ ತರಬೇಕಂದ್ಬಿಟ್ಟು. ಇನ್ನೂ ಒಂದು 2-3 ಕನ್ಸರ್ವೆನ್ಸಿನಲ್ಲಿ ಈ ಹಣ್ಣು ಕಾಯಿ ಪಲ್ಯ ಹೂವು ಮಾರೋನೆಲ್ಲ ಒಂದು ಕಡೆ ತರಬೇಕು ಅಂದ್ಬಿಟ್ಟು. ಆಮೇಲೆ ಇನ್ನೂ ಒಂದು ಕೆಲವು ಕನ್ಸರ್ವೆನ್ಸಿನಲ್ಲಿ ಅಡಲ್ಟ್ಗಳು ಬಂದ್ಬಿಟ್ಟು ಜಿಮ್ ಮೆಷಿನ್ಸು, ಇನ್ನ ಕೆಲವು ಕನ್ಸರ್ವೆನ್ಸಿನಲ್ಲಿ ಇಂಡೋರ್ ಪ್ಲಾಂಟ್ಸ್ಗಳು, ಈ ರೀತಿ ವಿಭಿನ್ನ ಯೋಜನೆಗಳನ್ನ ಮಾಡಿಕೊಂಡು ಕನ್ಸರ್ವೆನ್ಸಿಗಳನ್ನ ಡೆವಲಪ್ಮೆಂಟ್ ಮಾಡಿದ್ವಿ.
ಯಾರ್ಯಾರಿಗೆ ಯಾವ್ಯಾವ್ದು ಬೇಕೋ ಆ ಏರಿಯಾಕ್ಕೆ ಹೋಗ್ಬಿಟ್ಟು ಅವೆಲ್ಲ ಸಿಗೋ ಥರದಲ್ಲಿ ಮಾಡಿಬಿಟ್ರಿ ಆಗಿದ್ರೆ.
ಎಸ್, ಅದು ಒಂದು ಅತ್ಯಂತ ಸಂಕೀರ್ಣವಾದ ಕೆಲಸ. ಯಾಕೆಂದರೆ ಒಂದು 70 ಕನ್ಸರ್ವೆನ್ಸಿ ಅಂತಂದರೆ ಒಂದೊಂದು ಕನ್ಸರ್ವೆನ್ಸಿನಲ್ಲಿ ಸುಮಾರು ಒಂದು 200 ಮೀಟರ್ ರೋಡ್ ಇರುತ್ತೆ ಅಂದರೆ ಪ್ರತಿಯೊಂದು ಅಕ್ಕಪಕ್ಕದ ಮನೆಗಳಿಗೆ ಧಕ್ಕೆ ಆಗದಂತೆ ಒಂದು ಏಸ್ಥೆಟಿಕ್ ಲುಕ್ನ ಕೊಟ್ಟು ಎಲ್ಲ ಯುಟಿಲಿಟೀಸ್ ಬರ್ಲಿಕ್ಕೆ ಮಾಡಿರೋದು ಒಂದು ಚಾಲೆಂಜಿಂಗ್ ಕೆಲಸ. ಇದಕ್ಕೆ ನಮ್ಮ ಕೇಂದ್ರ ಸರ್ಕಾರದಿಂದ ಸ್ಮಾರ್ಟ್ ಸಿಟಿ ಮಿಷನ್ ಅಡಿ 2023ನೇ ಸಾಲಿನಲ್ಲಿ ಬೆಸ್ಟ್ ಕನ್ಸರ್ವೆನ್ಸಿ ಪ್ರಾಜೆಕ್ಟ್ ಅಂತ ಅಂದ್ಬಿಟ್ಟು ಸೆಕೆಂಡ್ ಪ್ರೈಸ್ ನಮಗೆ ಭಾರತದಲ್ಲಿ ದೊರಕುತ್ತದೆ.
ಡೆಲ್ಲಿಯಲ್ಲಿ ಹೋಗಿ ತಾವು ಈ ಒಂದು ಅವಾರ್ಡನ್ನು ಸ್ವೀಕರಿಸಿ ಬಂದಿದ್ದಕ್ಕೆ ಅಭಿನಂದನೆಯನ್ನು ಹೇಳ್ತಾನೆ.
Thank you.
ಈ ಸ್ಮಾರ್ಟ್ ಸಿಟಿ ಪ್ರಾಜೆಕ್ಟ್ನಲ್ಲಿ ಮುಂದಿನ ಯೋಜನೆಗಳು ಏನಿದೆ?
ಈ ಸ್ಮಾರ್ಟ್ ಸಿಟಿ ಪ್ರಾಜೆಕ್ಟ್ನಲ್ಲಿ ಮತ್ತೊಂದು ಫ್ಲ್ಯಾಗ್ಶಿಪ್ ಪ್ರಾಜೆಕ್ಟ್ ಬಗ್ಗೆ ನಾನು ಹೇಳಲಿಕ್ಕೆ ನಾನು ಮರ್ತಿದ್ದೆ, ಅದನ್ನು ದಯಮಾಡಿ ಅದನ್ನು ಹೇಳ್ತಾ ಇದ್ದೀನಿ ಈಗ. ಏನಪ್ಪ ಅಂದರೆ ತುಂಗಾ ನದಿ ಬೆಲ್ಟ್ ಇತ್ತು ನಮ್ಮ ಶಿವಮೊಗ್ಗ ಮಹಾನಗರದ ಜೀವನಾಡಿ ಅದು. ಆ ತುಂಗಾ ಹೋಗ್ತಾ ಇರ್ಬೇಕಾದ್ರೆ ಅದಕ್ಕೆ ಹಲವಾರು ತ್ಯಾಜ್ಯ ನೀರುಗಳು ಬಂದು ಒಳಗಡೆ ಎಂಟ್ರಿ ಆಗ್ತಾ ಇತ್ತು.
ಹೌದು, ಅದು ಈಗ ಇತ್ತೀಚಿನ ದಿನದಲ್ಲಿ ಭಾಳ ಸದ್ದು ಕೂಡ ಮಾಡಿದಂಥದ್ದು ಮಾಯಣ್ಣಗೌಡ್ರೆ ಇದು.
ಹೌದು ಹೌದು ಹೌದು. ಅದಕ್ಕೋಸ್ಕರ ಸ್ಮಾರ್ಟ್ ಸಿಟಿ ವತಿಯಿಂದ ಇಂಟರ್ಸೆಪ್ಷನ್ ಅಂಡ್ ಡೈವರ್ಷನ್ ಅಂತ ಮಾಡಿ ಅಲ್ಲಿ ಎಲ್ಲೆಲ್ಲಿ ಬಂದ್ಬಿಟ್ಟು ತ್ಯಾಜ್ಯ ನೀರು ಹೋಗ್ತಾ ಇರುತ್ತೆ ಅದನ್ನೆಲ್ಲ ಬದಲಿ ಮಾಡಿಬಿಟ್ಟು STP ಪ್ಲಾಂಟ್ಗೆ ಹೋಗಂಗೆ ಮಾಡಿಬಿಟ್ಟು ಸುಮಾರು 2.9 ಕಿಲೋಮೀಟರ್ ಅಷ್ಟು ಉದ್ದದ ಲೇನ್ನ ನಾವೇನು ಶಬರಮತಿ ಆಶ್ರಮ ಗುಜರಾತ್ನಲ್ಲಿ ನೋಡ್ತಾ ಇದ್ದೀವಿ, ಬೇರೆ ಬೇರೆ ಕಡೆ ಬಂದು ರಿವರ್ ಫ್ರಂಟ್ ಪ್ರಾಜೆಕ್ಟ್ ನೋಡ್ತಾ ಇದ್ದೀವಿ, ಥೇಮ್ಸ್ ನದಿ ದಡದಲ್ಲಿ ನೋಡ್ತಾ ಇದ್ದೀವಿ. ಅದೇ ಮಾದರಿನಲ್ಲಿ 2.8 ಕಿಲೋಮೀಟರ್ ದಂಡೆನ ಅಭಿವೃದ್ಧಿ ಮಾಡಿದ್ದೀವಿ. ಆ ಇಡೀ 2.8 ಕಿಲೋಮೀಟರ್ ದಂಡೆನಲ್ಲಿ ಉದ್ಯಾನವನಗಳಿದೆ, ಆಂಪಿ ಥಿಯೇಟರ್ಗಳಿದೆ, ಸಭಾಂಗಣಗಳಿದೆ, ಫುಡ್ ಕೋರ್ಟ್ ಇದೆ, ಓಪನ್ ಜಿಮ್ ಇದೆ, ಬೆಳಿಗ್ಗೆ ಅದು ವಾಕಿಂಗ್ ಮಾಡಲಿಕ್ಕೆ ಒಂದು ಟ್ರ್ಯಾಕ್ ಇದೆ, ಸೈಕಲ್ ಟ್ರ್ಯಾಕ್ ಇದೆ, ಈ ಥರ ಹಲವಾರು ಮಾಡಿದ್ದೀವಿ. ಅದು one of the flagship programme, one of the
ಒಂದು ಮಾಯಣ್ಣಗೌಡ್ರೆ, ಇದನ್ನು ಕೇಳೋದಕ್ಕೇ ಭಾಳ ಸಂತೋಷ ಆಗುವಂಥದ್ದು. ಶಿವಮೊಗ್ಗದಲ್ಲಿಯೂ ಕೂಡ ಥೇಮ್ಸ್ ನದಿಯ ದಡಿಯಲ್ಲಿ ಓಡಾಡಿದ ಅನುಭವವನ್ನು ಕೂಡ ಪ್ರಯತ್ನ ಮಾಡ್ತಿದ್ದೀರಿ ಅಂತ ಹೇಳ್ತಿದ್ದೀರಿ. ಎಕ್ಸಾಕ್ಟ್ ಈ ಸ್ಪಾಟ್ ಎಲ್ಲಿ ಬರುತ್ತೆ?
ಇದು ತುಂಗಾ ನದಿ ಬೆಕ್ಕಿನ ಕಲ್ಮಠ ಅಂತ ಏನಿದೆ ಅಲ್ಲಿಂದ ಆರಂಭ ಆಗಿ ಅಲ್ಲಿ ಕುಂಬಾರಗುಡಿ, ವಾದಿಹುದ ಅಲ್ಲಿ 2.8 ಕಿಲೋಮೀಟರ್ನಲ್ಲಿ ಆಗಿ ಲೋಕಾರ್ಪಣೆ ಮಾಡಿ ಆಗಿದೆ.
ಹ್ಞೂ
ಈಗ ಕಳೆದ 15 ದಿನಗಳಿಂದ ಜನಗಳಿಗೆ ಉಚಿತವಾಗಿ ಬಿಟ್ಟಿದ್ವಿ.
ಹ್ಞೂ
ಇಂದಿನಿಂದ ಪರ್ ಎಂಟ್ರಿ ಫೀಸ್ 20 ರೂಪಾಯಿ ಅಂತ ಚಾರ್ಜ್ ಮಾಡ್ತಾ ಇದ್ದೀವಿ.
ಹ್ಞೂ
ಕಳೆದ 15 ದಿನಗಳ ಪ್ರಾಯೋಗಿಕವಾಗಿ ಓಪನ್ ಆಗಿಬಿಟ್ಟಿದ್ದೀವಿ. ಅತ್ಯಂತ ವಿನೂತನ ವಿದ್ಯುತ್ ಅಲಂಕಾರಗಳನ್ನು ಕೂಡ ಮಾಡಿದ್ದೇವೆ.
ಹ್ಞೂ
ಅದು one of the best tourist spot ಆಗಿ ಪ್ರವಾಸೋದ್ಯಮಕ್ಕೆ ಒಂದು
ನಾನು ಅದೇ ವಿಷಯಕ್ಕೆ ಇದನ್ನು ಪುನಃ ಎಲ್ಲಿ ಯಾವ ಜಾಗದಲ್ಲಿದೆ ಅಂತ, ಶಿವಮೊಗ್ಗ ನಗರದಿಂದ ಎಷ್ಟು ದೂರದಲ್ಲಿದೆ ಅಂತ ಕೇಳಿ.
ಸಿಟಿ ಸೆಂಟ್ರಲ್ಲೇ ಬೆಕ್ಕಿನ ಕಲ್ಮಠ ಅಂತ ನಾವು ಏನು ಹೇಳ್ತೇವೆ, ಒಂದು ಶಿವಮೊಗ್ಗ ಮಹಾನಗರ ಪಾಲಿಕೆಯ ಸೇತುವೆಯ ಹತ್ತಿರ ಏನು ಕೋರ್ಪಾಲಯ ಛತ್ರ ಅಂತ ಏನು ಹೇಳ್ತೇವೆ, ಆ ಪಾಯಿಂಟಿಂದ ಹಿಡಿದು 3 ಕಿಲೋಮೀಟರ್ ಉದ್ದನೂ ಕೂಡ ಆ ನದಿ ದಂಡೆನ ತಡೆಗೋಡೆಯನ್ನು ಹಾಕಿ ಅಭಿವೃದ್ಧಿ ಮಾಡಿದ್ದೇವೆ.
ಹ್ಞೂ ಹಾಗೆ ಒಂಥರ ನಿಮ್ಮ ಆಫೀಸಿಂದಲೇ ಶುರು ಆಗ್ಬಿಡುತ್ತೆ ಅದು.
ಹೌದು, ಈಗ ಅದು ಅತ್ಯುತ್ತಮವಾದ ಪ್ರವಾಸ ತಾಣವಾಗಿ ಅದು ರೂಪುಗೊಳ್ತಾ ಇದೆ. ಸುಮಾರು ಅಬೌಟ್ ನನ್ನ ಎಸ್ಟಿಮೇಷನ್ ಪ್ರಕಾರ ಲಾಸ್ಟ್ ವೀಕೆಂಡು ಒಂದು ದಿನಕ್ಕೆ 20,000 ಜನ ಅದನ್ನು ಉಚಿತವಾಗಿ ಬಳಸ್ಕೊಂಡಿದ್ದಾರೆ.
ಪ್ರತಿದಿನ 20,000 ಜನ ಪ್ರವಾಸಿಗರು ಹಾಗಿದ್ರೆ ಅದನ್ನು ನೋಡೋದಕ್ಕೆ ಬರ್ತಾ ಇದ್ದಾರೆ.
ಬರ್ತಾ ಇದ್ದಾರೆ.
ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೆ ಇಟ್ಟಿರ್ತಾರೆ?
ಅಲ್ಲಿ ಒಟ್ಟು 9 ಗೇಟ್ಗಳಿದೆ.
ಹ್ಮ್
ಈಗ ಪ್ರಾಯೋಗಿಕವಾಗಿ 3 ಗೇಟ್ಗಳನ್ನ ಓಪನ್ ಮಾಡಿದೀವಿ ನಾವು. Gate number 1, gate number 3 and gate number 9 3 open ಮಾಡಿದ್ದಾವೆ.
hmm
ಆ 3 ಪಾಯಿಂಟ್ಗಳಿಂದ ಎಂಟ್ರಿ ಆಗ್ಬೋದು ಮತ್ತು ಎಕ್ಸಿಟ್ ಆಗ್ಬೋದು. ಸದ್ಯಕ್ಕೆ ಬೆಳಿಗ್ಗೆ 6 ಗಂಟೆನ ಸಂಜೆ 6 ಗಂಟೆವರೆಗೂ ಅಂತ ಇಟ್ಕೊಂಡಿದ್ದಾವೆ.
ಹ್ಮ್
ಆದರೆ ನಿಜವಾದಂಥ ಸೌಂದರ್ಯ ಬರೋದ್ರಲ್ಲಿ ಸಾಯಂಕಾಲ 6 ಗಂಟೆಯಿಂದ ರಾತ್ರಿ 9 ಗಂಟೆವರೆಗೂ. ಯಾಕಂದ್ರೆ ತುಂಬ ವಿದ್ಯುತ್ ಅಲಂಕಾರ KRS ಮಾದರಿನಲ್ಲಿ ಮ್ಯೂಸಿಕಲ್ ಫೌಂಟೇನ್ ಎಲ್ಲ ಫುಲ್ ಹಾಕಿ ರೆಡಿ ಮಾಡಿದ್ದೇವೆ.
ಮ್ಯೂಸಿಕಲ್ ಫೌಂಟೇನ್ ಈಸಿ ಆಗಿದ್ರೆ?
ಹೌದು, ಒಂದು ಸಣ್ಣ ಪ್ರಮಾಣದ ಒಂದು ಮ್ಯೂಸಿಕಲ್ ಫೌಂಟೇನ್ ಕೂಡ ಮಾಡಿದ್ದೇವೆ. ಆದರೆ ಅಲ್ಲಿ ಸ್ವಲ್ಪ CCTV ಅವಶ್ಯಕತೆ ಮಾಡೋದು ಮತ್ತೆ ಪೊಲೀಸ್ ಭದ್ರತೆ ಈ ಥರದೆಲ್ಲನೂ ಕೂಡ ಒಂದಷ್ಟು ಪ್ಲಾನಿಂಗ್ ನಡೀತಾ ಇದೆ. ಬಹುಶಃ ಇನ್ನು 15-20 ದಿನದಲ್ಲಿ ಅದನ್ನು ವಿಸ್ತರಣೆ ಮಾಡಿ ರಾತ್ರಿ 7 ಗಂಟೆ, 8 ಗಂಟೆ, 9 ಗಂಟೆ ಈ ಥರ ರಾತ್ರಿವರೆಗೂ ಕೂಡ ಅದನ್ನು ವಿಸ್ತರಣೆ ಮಾಡ್ತೇವೆ.
ಹೌದು, ಸಾಮಾನ್ಯವಾಗಿ ನಮ್ಮ ಶಿವಮೊಗ್ಗ ಜಿಲ್ಲೆ ಅಂತಂದ ಕೂಡಲೇ ಜೋಗ್ ಫಾಲ್ಸು ನೆನಪಾಗ್ತಾ ಇತ್ತು.
ಹೌದು,
ಆದರೆ ಈಗ ನೀವು ಹೇಳೋದನ್ನು ನೋಡಿದ್ರೆ ಶಿವಮೊಗ್ಗದವರಿಗೆ ಇದು ಟೂರಿಸ್ಟ್ ಸ್ಪಾಟ್ ಆಗಿ ಕನ್ವರ್ಟ್ ಆಗ್ತಾ ಇದೆ.
ಇದು one of the flagship program.
ಹಾಗಿದ್ರೆ ಈಗ
ಹೌದು, it's one of the flagship program ಆಗಿಬಿಟ್ಟಿದೆ. ತುಂಬ ಅದ್ಭುತವಾಗಿ ಮೂಡಿಬಂದಿದೆ.
ಹಾಗಿದ್ರೆ ಪ್ರತಿಯೊಬ್ಬ ಪ್ರವಾಸಿಗರು ನಮ್ಮ ಶಿವಮೊಗ್ಗದಲ್ಲಿರ್ತಕ್ಕಂತಹ ತುಂಗಾ ಉದ್ಯಾನವನವನ್ನು ನೋಡಲೇಬೇಕು ಅಂತ ಹೇಳ್ತಿದ್ದೀರಿ.
ಮನ ಅಂತ ಹೆಸರನ್ನಿಟ್ಟಿದ್ದೇವೆ.
ಹಾಗೆ ನಾನು ಕೇಳ್ತಾ ಇದ್ದೀನಿ, ಮುಂದಿನ ದಿನಗಳಲ್ಲಿ ಏನೇನು ಪ್ರಾಜೆಕ್ಟ್ಗಳನ್ನು ಹಮ್ಮಿಕೊಳ್ಳೋದಕ್ಕೆ ಪ್ಲ್ಯಾನ್ ಇದೆ?
ಈಗ ಸ್ಮಾರ್ಟ್ ಸಿಟಿ ಪ್ರಾಜೆಕ್ಟು ಈ ಒಂದು ಕೊಟ್ಟಿರುವಂಥ ಮಿಷನ್ನು ಜೂನ್ 2024ಕ್ಕೆ ಮುಕ್ತಾಯ ಆಗಿದೆ.
ಹೌದು,
ಬಹುತೇಕ ನಾವು ಹಮ್ಮಿಕೊಂಡಿದ್ದಂಥ ಕಾರ್ಯಗಳನ್ನು ಕೂಡ 100ಕ್ಕೆ 100 ಸಾಧಿಸಿ ಯಶಸ್ಸನ್ನು ಪಡೆದಿದ್ದೇವೆ. ಅದರಲ್ಲಿ ಪಬ್ಲಿಕ್ ಬೈಕ್ ಶೇರಿಂಗ್ ಸಿಸ್ಟಮ್ ಅಂತ ಮಾಡಿದ್ದೇವೆ. ಅದರಲ್ಲಿ ಒಂದು 250 ಸೈಕಲ್ಗಳನ್ನ ಬಿಟ್ಟಿದ್ದೇವೆ, ಒಂದು 40 ಬ್ಯಾಟರಿ ಆಪರೇತ ಸೈಕಲ್ಗಳನ್ನ ಬಿಟ್ಟಿದ್ದೇವೆ. ಆ್ಯಪ್ನ ಮೂಲಕ ತೆಗೆದುಕೊಂಡು ಅವರು ಡೌನ್ಲೋಡ್ ಮಾಡ್ಕೊಂಡು ಅದನ್ನು ಯಾರು ಬೇಕಾದ್ರೂ ಯೂಸ್ ಮಾಡ್ಬೋದು. ಪರಿಸರನೂ ಕೂಡ ಅದು ಸಂರಕ್ಷಣೆ ಆಗ್ತಾ ಇದೆ.
ಬಟ್ ಅದಕ್ಕೆ ದುಡ್ಡು ಕೊಡಬೇಕಾಗತ್ತೆ.
ಯಾಣ ಅಂತ ಅಂದ್ಬಿಟ್ಟು ತುಂಬ ಕಡಿಮೆ, ಪ್ರಾಥಮಿಕ 30 ನಿಮಿಷಕ್ಕೆ ಬಂದ್ಬಿಟ್ಟು ಉಚಿತ, ನಂತರ ಬರುವಂಥ ಒಂದಕ್ಕೆ ಕೇವಲ 10 ರೂಪಾಯಿ ಈ ಥರ ಎಲ್ಲನೂ ಕೂಡ ಚಾರ್ಜಸ್ ಇದೆ. ಅದು ಕೂಡ ಯಶಸ್ವಿಯಾಗಿದೆ.
ಹ್ಮ್
ಬಹಳ ಮುಖ್ಯವಾಗಿ ಇವಾಗ ನಾನೇನು ತುಂಗಾ ನದಿ ಉದ್ಯಾನವನ ರಿವರ್ ಫ್ರಂಟ್ ಪ್ರಾಜೆಕ್ಟ್ ಅಂತ ಹೇಳಿದೆ, ಆ ತುಂಗಾ ನದಿಗೆ ಒಂದು ಅಡ್ಡ ಸೇತುವೆ ಕಟ್ತಾ ಇದ್ದೀವಿ. ಆ ಸೇತುವೆನೂ ಕೂಡ 90 ಭಾಗ ಕೆಲಸ ಮುಗಿದಿದೆ.
ಹ್ಮ್
ಅಲ್ಲಿ ಸಂಗ್ರಹವಾಗುವಂಥ ನೀರನ್ನು ಉಪಯೋಗಿಸಿಕೊಂಡು ಅಲ್ಲಿ ದೋಣಿ ವಿಹಾರವನ್ನು ಮಾಡ್ತಾ ಇದ್ದೇವೆ. ಆ ಪ್ರಾಜೆಕ್ಟ್ ಇನ್ನು 4-5 ತಿಂಗಳಲ್ಲಿ ಅದು ಮುಗಿಯುತ್ತೆ.
ಹ್ಮ್ ಹ್ಮ್ ಹ್ಮ್
ಆಗ ಮುಂದೆ ಈ ತುಂಗಾ ನದಿ ಉದ್ಯಾನವನಕ್ಕೆ ನೋಡಲಿಕ್ಕೆ ಬರೋರು ದೋಣಿ ವಿಹಾರವನ್ನು ಕೂಡ ಮಾಡಬಹುದು.
ಹ್ಮ್ ಹ್ಮ್ ಹ್ಮ್
ವಾಟರ್ ಪಾಯಿಂಟ್ ನಮ್ಮ ಶಿವಮೊಗ್ಗದಲ್ಲಿ ತುಂಬ ಮಳೆ ಆಗುವಂಥ ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್ ಈ 4 ತಿಂಗಳು ಅದನ್ನು ಮುಚ್ಚಿರ್ತೇವೆ. ಬೇರೆ ತಿಂಗಳಲ್ಲಿ ಆ್ಯಕ್ಚುಲಿ ಬಂದ್ಬಿಟ್ಟು ಉಳಿಯುವಂಥ ನೀರನ್ನು ಸಂಗ್ರಹ ಮಾಡಿ ದೋಣಿ ವಿಹಾರಕ್ಕೂ ಕೂಡ ಮಾಡ್ಕೊಂಡಿದ್ದೇವೆ.
ದೋಣಿ ವಿಹಾರ ಆಯಿತು, ತುಂಗಾ ಪ್ರಾಜೆಕ್ಟ್ ಆಯಿತು, ಉದ್ಯಾನವನ ಆಯಿತು, ಇಡೀ ಸಿಟಿಯನ್ನು ಸ್ಮಾರ್ಟ್ ಮಾಡಿದ್ದಾಯಿತು. ಇನ್ನು ಮತ್ತು ಸ್ಮಾರ್ಟ್ ಮಾಡೋದಕ್ಕೆ ಏನಾದರೂ ಒಂದಿಷ್ಟು ಪ್ಲ್ಯಾನ್ಗಳಿದೆಯಾ?
ಹೌದು, ಯಾಕಂತಂದರೆ ಈಗ ಮಾಡಿರುವಂಥ ಯೋಜನೆಗಳು ಯಶಸ್ವಿಯಾಗಿ ನಿರ್ವಹಣೆ ಆಗಬೇಕು, ಇದು ಬಹಳ ಮುಖ್ಯ.
ಹೌದು ಹೌದು
ಯಾಕಂದರೆ ನಾವು ಶೌಚಾಲಯಗಳನ್ನು ಕಟ್ತೇವೆ, ನಿರ್ವಹಣೆ ಆಗೋದಿಲ್ಲ. ಪಾರ್ಕ್ನ ಕಟ್ಟಿರ್ತೇವೆ, ಅದನ್ನು ಮುಂದುವರ್ಲಿಕ್ಕಾಗಲ್ಲ. ತುಂಗಾ ನದಿ ಉದ್ಯಾನವನ ಮಾಡಿರ್ತೀವಿ, ಮುಂದೆ ಇನ್ನು ಯಾರು ಮೇಂಟೈನ್ ಮಾಡ್ಕೊಂಡು ಹೋಗ್ತಾರೆ, ಈ ಥರದ್ದೆಲ್ಲ ಇದೆ.
ಹೌದು ಹೌದು
ಇದರಲ್ಲಿ ಶಿವಪ್ಪ ನಾಯಕ ಹೆರಿಟೇಜ್ ಕಾನ್ಸೆಪ್ಟ್ನಲ್ಲಿ ಶಿವಪ್ಪ ನಾಯಕ ಪ್ಯಾಲೇಸ್ ಕೂಡ ಅಭಿವೃದ್ಧಿಪಡಿಸಿದ್ದೀವಿ, ಈ ಥರದ್ದೆಲ್ಲ ಇದೆ.
ಹ್ಮ್
ಆದರೆ ಅದೆಲ್ಲನೂ ಕೂಡ ಸೆಲ್ಫ್ ಸಸ್ಟೈನಬಲ್ ಮಾಡಲು ಆಗಬೇಕು ಅಂತಂದ್ಬಿಟ್ಟು ಮುಂದಿನ 10 ವರ್ಷಗಳ ಕಾಲ ತಾನೇ ತಾನಾಗಿ ಅದನ್ನು ಡೆವಲಪ್ ಆಗಬೇಕು ಅಂತ ಒಂದು 80 ಕೋಟಿ ರೂಪಾಯಿ ಅಷ್ಟು ಹಣವನ್ನು ಡಿಫರ್ಡ್ ರೆವಿನ್ಯೂ ಅಕೌಂಟಲ್ಲಿ ಅದನ್ನಿಟ್ಟಿದ್ದೇವೆ.
ಹ್ಮ್ ಹ್ಮ್
ಅದನ್ನು DCO ಮತ್ತು ಒಂದು ಕಮಿಟಿಯವರ ಅಧ್ಯಕ್ಷತೆ ಇರುತ್ತೆ. ಆ ಅಧ್ಯಕ್ಷತೆ ಬಂದು ನಿರ್ವಹಣೆಯನ್ನು ಕೂಡ ಮಾಡ್ಕೊಂಡು ಹೋಗುತ್ತೆ. ಅದರಲ್ಲಿ ಇಂಟಿಗ್ರೇಟೆಡ್ ಕಮಾಂಡ್ ಸೆಂಟರ್ ಅಂತ ಏನಿದೆ ಅದು ಬಂದು ಒನ್ ಆಫ್ the ಎಲ್ಲ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಕಂಟ್ರೋಲ್ ಸೆಂಟರ್ ಆಗಿ ಮಾರ್ಪಾಡಾಗುತ್ತೆ.
ಹ್ಮ್
ಯಾವುದೇ ಥರದ ಫ್ಲಡ್ ಬರಲಿ, ಅರ್ಥ್ಕ್ವೇಕ್ ಬರಲಿ, ಫೈರ್ ಬರಲಿ, ಆಕ್ಸಿಡೆಂಟ್ ಆಗಲಿ, ಜಿಲ್ಲಾಡಳಿತ ಅಥವಾ ಇತರೆ ಎಲ್ಲ ಇಲಾಖೆಗಳ ಜೊತೆ ಸಮನ್ವಯಗೊಳಿಸಿಕೊಂಡು ಒಂದು ಪಾಯಿಂಟ್ ಆಗಿ ರೂಪುಗೊಳ್ಳುತ್ತೆ.
ಪಟ್ಟಣ ಕೇಂದ್ರೀಕೃತವಾಗಿ ಇವೆಲ್ಲವೂ ಕೂಡ ಡೆವಲಪ್ ಆಗುತ್ತೆ ಅಂತ ಹೇಳಿದಿರಿ. ನಮ್ಮ ಸ್ಮಾರ್ಟ್ ಸಿಟಿ ಅನುಷ್ಠಾನಕ್ಕೆ ಬಂದಾಗಿದೆ, ಬಹಳಷ್ಟು ಕೆಲಸ ಕಾರ್ಯಗಳು ಕೂಡ ಮುಗಿದಿವೆ ಅಂತ ತಾವು ಹೇಳ್ತಾ ಇದ್ದೀರಿ.
ಇದರ ಉಪಯೋಗವನ್ನು ನಮ್ಮ ಸಾರ್ವಜನಿಕರು ಕೂಡ ಪಡ್ಕೋಬೇಕಾಗತ್ತೆ. ಸ್ಮಾರ್ಟ್ ಸಿಟಿಯ ಉಪಯೋಗ ಸಾರ್ವಜನಿಕರಿಗೆ ಹೇಗಾಗುತ್ತೆ?
ನಾವು ಎಷ್ಟೋ ರಸ್ತೆಗಳಾಕಿರ್ತೀವಿ, ನಮಗೆ ಹೇಳಿದ್ರೆ ಮತ್ತೆ ಅವ್ರು ಅಗದು ಬಿಡ್ತಾರೆ, ಮತ್ತೆ ತೆಗೆದು ಬಿಡ್ತಾರೆ. ಈ ರೀತಿ ಈಗ ಆಲ್ರೆಡಿ ಮಾಡಿರುವಂಥ ಕಾರ್ಯಕ್ರಮಗಳೆಲ್ಲನೂ ಕೂಡ ಎಷ್ಟೊಂದು ಕೂಡ ಇವಾಗ ನೋಡಿದ್ರೆ ರೈಲಿಂಗ್ ಮುರಿದೋಗ್ಬಿಟ್ಟಿರುತ್ತೆ, ಬಸ್ ಶೆಲ್ಟರ್ ಕಟ್ಟಿರ್ತೀವಿ ಅದು ಸ್ವಲ್ಪ ಮುರಿದೋಗ್ಬಿಟ್ಟಿರುತ್ತೆ, ಮತ್ತು ರಸ್ತೆ ಅಗದು ಬಿಟ್ಟಿರ್ತಾರೆ.
ಹೌದು ಹೌದು ಹೌದು.
ಅದನ್ನು ನಿರ್ವಹಣೆ ಮಾಡ್ಕೊಂಡು ನಾವು ಹೋಗ್ಲಿಕ್ಕೆ ಕೆಲವೊಂದೆಲ್ಲ ಗುರುತಿಸ್ಕೊಂಡಿದ್ದೀವಿ, ಬರೋದ್ರಿಂದ ಅದು ನಿರ್ವಹಣೆ ಮಾಡ್ಕೊಂಡು ಹೋಗ್ತೀವಿ. ಆದರೂ ಕೂಡ ಸರ್ಕಾರದ ನಿರ್ಮಾಣ ಮಾಡಿರುವಂಥ ಈ ಒಂದು ಆಸ್ತಿ ಏನಿರುತ್ತೆ ಅದನ್ನು ಸಮರ್ಪಕವಾಗಿ ಸರಿಯಾದ ರೀತಿಯಲ್ಲಿ ಸಾರ್ವಜನಿಕರು ಬಳಸ್ಕೊಳ್ಳೋದಕ್ಕೆ ಕೋಆಪರೇಟ್ ಮಾಡಬೇಕಂತ ರಿಕ್ವೆಸ್ಟ್ ಮಾಡ್ಕೊಳ್ತೀವಿ.
ಸಾರ್ವಜನಿಕರ ಸಹಕಾರದೊಟ್ಟಿಗೆ ಸ್ಮಾರ್ಟ್ ಸಿಟಿ ಪ್ರಾಜೆಕ್ಟು ಯಶಸ್ವಿ ಆಗಬೇಕು. ಸ್ಮಾರ್ಟ್ ಸಿಟಿಗೆ ಸಂಬಂಧಪಟ್ಟ ಹಾಗೇನೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕೂಡ ಒಂದು ಆ್ಯಪ್ನಲ್ಲಿ ಅಪ್ಲೋಡ್ ಮಾಡಬಹುದು ಅಂತ ಅಂದ್ಕೊಂಡಿದ್ದೀನಿ.
ಹೌದು, ವೆಬ್ಸೈಟ್ ಇದೆ, ಆ್ಯಪ್ ಇದೆ, ಪ್ರತ್ಯೇಕ ಜನಸ್ಪಂದನ ಆ್ಯಪ್ಗಳಿವೆ, ಅದರಲ್ಲೆಲ್ಲ ಕೂಡ ಅಪ್ಡೇಟ್ ಮಾಡ್ಬೋದು.
ಅಂದ್ರೆ ನೀವು ಕೇವಲ ನೋಡಿ ಬರೋದಷ್ಟೇ ಅಲ್ಲ, ನೋಡಿ ಬಂದ ನಂತರದಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕೂಡ ಅದರಲ್ಲಿ ಹಾಕಿದಾಗ, ಫೀಡ್ಬ್ಯಾಕ್ ಕೊಟ್ಟಾಗ ಉತ್ಸಾಹಪೂರ್ವಕವಾಗಿ ಆಯುಕ್ತರು ಇಲ್ಲ ಆಯುಕ್ತಾಲಯ ಕೆಲಸ ಮಾಡೋದಕ್ಕೂ ಕೂಡ ಸಾಧ್ಯ ಆಗುತ್ತೆ ಅನ್ನೋದನ್ನು ಹೇಳ್ತಾನೆ. ನಮಸ್ಕಾರ, ಧನ್ಯವಾದ.
ಧನ್ಯವಾದಗಳು ಸರ್, thank you.
Smart ಸಿಟಿಯಾಗಿ ಶಿವಮೊಗ್ಗ. ಶಿವಮೊಗ್ಗ ಮಹಾನಗರ ಪಾಲಿಕೆಯ ಆಯುಕ್ತರು ಮತ್ತು ಶಿವಮೊಗ್ಗ ಸ್ಮಾರ್ಟ್ ಸಿಟಿ ವ್ಯವಸ್ಥಾಪಕ ನಿರ್ದೇಶಕರಾದ ಶ್ರೀಯುತ ಕೆ. ಮಾಯಣ್ಣಗೌಡ ಅವರೊಂದಿಗೆ ನಡೆದ ಸಂವಾದ ಕೇಳಿದಿರಿ. ಈ ಸಂವಾದದಲ್ಲಿ ಇದುವರೆಗೂ ಪಾಲ್ಗೊಂಡವರು ಆಕಾಶವಾಣಿ ಭದ್ರಾವತಿ ಕೇಂದ್ರದ ಮುಖ್ಯಸ್ಥರಾದ ಶ್ರೀಯುತ ಎಸ್.ಆರ್. ಭಟ್ ಅವರು.